ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with PARASHURAMಗೆ ಸ್ವಾಗತವನ್ನು ಕೋರ್ತೀನಿ. ಸೊ ವಿದ್ಯಾರ್ಥಿಗಳೇ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಅವರು ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಎಂಟನೇ ತರಗತಿಯವರೆಗೆ ಮಾಡಲಿದ್ದಾರೆ. ಅದಕ್ಕಾಗಿ ಅವರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇವತ್ತು ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಕೋರ್ ವಿಷಯ ಕನ್ನಡ ಮಾಧ್ಯಮದ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೊ ಆಲ್ರೆಡಿ ನಾನು ಎಸ್ ಏಟ್ತ್ಗೆ ಹಿಂದಿ ಮತ್ತು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಎರಡು ವಿಡಿಯೋಗಳನ್ನು ಹಾಕಿದ್ದೀನಿ. ಯಾರು ನೋಡಿಲ್ಲಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಮಗೆ ಎಸ್ ವಿದ್ಯಾರ್ಥಿಗಳೇ ಒಂದು ಪ್ಲೇಲಿಸ್ಟ್ ಲಿಂಕ್ ಅದ, F A S A exam question paper, ಅದನ್ನು ಒತ್ತಿ ತಾವುಗಳು ನೋಡ್ಬೋದು. ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ ಅಂತ ಹೇಳ್ತಾ ಸೊ ನೋಡ್ಕೊಂಡು ಬರೋಣ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆ. ಇದರ ಕೀ ಉತ್ತರಗಳನ್ನು ಸಹಿತ ನಾವುಗಳು ಶಾರ್ಟ್ಲಿಯಾಗಿ ಏನು ಮಾಡ್ತೀವಿ, ಅಪ್ಲೋಡ್ಗಳನ್ನು ಮಾಡ್ತೀವಿ. ಸೊ ಮೊದಲಿಗೆ ತಮಗೆ ಈಗಾಗಲೇ ಹೇಳಿದ್ದೀನಿ, ವಿದ್ಯಾರ್ಥಿ ಹೆಸರು, ಸ್ಯಾಟ್ ನಂಬರ್ ಮತ್ತು ಸಹಿ ಮೂರನ್ನು ಮಾತ್ರ ತಾವುಗಳು ಮಾಡಬೇಕು. ಈ ಕೆಳಗಿನ ಮಾಹಿತಿಗಳನ್ನು ನಿಮಗೆ ಏನು ರೂಮ್ಗೆ ಯಾರು ಅಲಾಟ್ ಆಗಿರ್ತಾರಲ್ಲ ಸೂಪರ್ವೈಸರ್, ಕೊಠಡಿ ಮೇಲ್ವಿಚಾರಕರು ಭರ್ತಿ ಮಾಡಿ ಇಲ್ಲಿ ಸಹಿಯನ್ನು ಹಾಕ್ತಾರೆ. ಇಲ್ಲಿ ಅಂಕಗಳ ಬಗ್ಗೆ ಇರ್ತಕ್ಕಂಥ ಕೋಷ್ಟಕದಲ್ಲಿ ಏನನ್ನೂ ಕೂಡ ವಿದ್ಯಾರ್ಥಿಗಳು ಬರೆಯಕೂಡದು. ಇನ್ನು ಡೈರೆಕ್ಟಾಗಿ ಇದು question paper with answer sheet ಅದ, ಇಲ್ಲೇ ಆ ಉತ್ತರಗಳನ್ನು ತಾವುಗಳು ಬರಿಬೇಕು. ಇಂಡಿಕಾ ಕೃತಿಯನ್ನು ರಚಿಸಿದವರು ಯಾರು ಅಂತ ಕೇಳಿದ್ದಾರೆ. ಅಶೋಕ ಧರ್ಮ ಮಹಾಮಾತ್ರರನ್ನು ನೇಮಿಸಲು ಕಾರಣ ಏನು? ಕುಶಾನರ ಕಾಲದಲ್ಲಿ ವಿಕಸಿತಗೊಂಡ ಶಿಲ್ಪಕಲೆ. ಕಾಳಿದಾಸ ಋತುಸಂಹಾರ ವರಾಹ ಮಿಹಿರ ಡ್ಯಾಶ್ ಅಂತ ಇದೆ. ವರ್ಧನರ ಕಾಲದಲ್ಲಿ ಮಹಾಬಲಾಧಿಕೃತ ಈ ಕ್ಷೇತ್ರದ ಜವಾಬ್ದಾರಿಯನ್ನು ಹೊಂದಿದ್ದ. ಕಾರ್ಲೆಯ ಚೈತಾಲ್ಯ ನಿರ್ಮಿಸಿದ ರಾಜಸಂತತಿ. ಗಂಗರ ಕಾಲದಲ್ಲಿ ಘಟಿಕಾ ಸ್ಥಾನಗಳ ಸ್ಥಾಪನೆಯ ಮುಖ್ಯ ಉದ್ದೇಶ. ಎಂಟನೇ ಪ್ರಶ್ನೆ ಹೇಳಿಕೆಗಳಿದ್ದಾವೆ. ಈ ಹೇಳಿಕೆಗಳು ಸರಿಯೋ ತಪ್ಪು ಅನ್ನೋದನ್ನು ತಾವುಗಳು ಕೆಳಗಡೆನೆ ಇರ್ತಕ್ಕಂಥ ಆಯ್ಕೆಗಳೊಂದಿಗೆ ತಾವೇನು ಮಾಡಬೇಕು, ಎಸ್ ಗ್ರಹಿಸಿಕೊಂಡು ಬರೀತಕ್ಕಂಥದ್ದು. ಪ್ರಶ್ನೆ ಒಂಬತ್ತು, ಇಮ್ಮಡಿ ಪುಲಿಕೇಶಿಯ ದಕ್ಷಿಣ ಪಥೇಶ್ವರ ಎಂದು ಬಿರುದಾಂಕಿತನಾದನು ಏಕೆಂದರೆ ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರಗಳನ್ನು ತಾವೇನು ಮಾಡಬೇಕಾಗಿತ್ತು, ಆಯ್ಕೆಯನ್ನು ಮಾಡಬೇಕಿತ್ತು. ರಾಷ್ಟ್ರಕೂಟ ಸಾಮ್ರಾಜ್ಯದ ಸ್ಥಾಪಕ ಯಾರು? ಹನ್ನೊಂದನೇ ಪ್ರಶ್ನೆ, ಕೆಳಗಿನ ಘಟನೆಗಳನ್ನು ಕಾಲಕ್ರಮದಲ್ಲಿ ಜೋಡಿಸಬೇಕಿತ್ತು. ಸೊ ಘಟನೆಗಳಿದ್ದಾವೆ, ಸರಿಯಾಗಿರ್ತಕ್ಕಂಥ ಘಟನೆಗಳನ್ನು ಸೊ ಮೊದಲ ಯಾವುದು ಘಟನೆ ನಡೆದಿದೆ ಅದನ್ನು ತೆಗೆದುಕೊಂಡು ಇಲ್ಲಿ ಸರಿಯಾಗಿರ್ತಕ್ಕಂಥ ಆಯ್ಕೆಯನ್ನು ಬರೀಬೇಕು. ಈ ಚಿತ್ರದಲ್ಲಿ ದೇವಾಲಯ ಇದೆ ಅಂತ ಕೇಳಿದರೆ ಇದು ಯಾವ ದೇವಾಲಯ ಅನ್ನೋದನ್ನು ತಾವೇನು ಮಾಡಬೇಕಾಗಿತ್ತು ವಿದ್ಯಾರ್ಥಿಗಳೇ, ಎಸ್ ಕೊಟ್ಟಿದ್ದಾರೆ, ಆಯ್ಕೆಯಲ್ಲಿ ಕೊಟ್ಟಿರೋದನ್ನು ಸರಿಯಾಗಿ ಇಲ್ಲಿ ಬರೀಬೇಕು. ಮುಂದಿನ ಪ್ರಶ್ನೆ, ಹೊಯ್ಸಳರ ದೇವಾಲಯಗಳಲ್ಲಿ ಕಂಡು ಬಂದಿರುವ ಪ್ರಮುಖ ಲಕ್ಷಣ ಯಾವುದು ಅಂತ ಕೇಳಿದ್ದಾರೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯು ಇದರ ಕಾರ್ಯಪಾಲನೆಗೆ ನೇಮಕವಾಗಿದ್ದಾರೆ ಅಂತ ಕೇಳಿದ್ದಾರೆ. ಗ್ರಾಮೀಣ ಸ್ಥಳೀಯ ಸರ್ಕಾರಕ್ಕೆ ಉತ್ತಮ ಉದಾಹರಣೆಗಳು ಯಾವುವು? ಎಸ್ ಬೃಹತ್ ಮಹಾನಗರ ಪಾಲಿಕೆ ಕಂಡುಬಂದಿರೋ ನಗರ ಯಾವುದು?
ಎಸ್, ಗಯೋಟ್ಸಗಳು ಕಂಡುಬಂದಿರುವ ಸಾಗರದ ಭಾಗ ಯಾವುದು ಅಂತ ಕೇಳಿದ್ದಾರೆ. ಮುಂದೆ ಸಾಗರ ಪ್ರಪಾತಕ್ಕೆ ಒಂದು ಉತ್ತಮ ಉದಾಹರಣೆ ಯಾವುದು? ವಾಯು ಮಾಲಿನ್ಯದ ಪರಿಣಾಮ ಏನಂತ ಕೇಳಿದ್ದಾರೆ. ಸೊ ಇದನ್ನು ಸರಿಯಾಗಿ ಆಯ್ಕೆ ಮಾಡಿ ಬರೀರಿ. ಚರಂಡಿ ನೀರಿನ ಸಂಸ್ಕರಣೆಗೆ ಕೆಳಗಿನ ಯಾವ ಅಂಶ ಪ್ರತಿನಿಧಿಸೋದು ಅಂತ ಕೇಳಿದ್ದಾರೆ. ಇಪ್ಪತ್ತೊಂದರಿಂದ ಇಪ್ಪತ್ತೆಂಟು ಇಲ್ಲೇ ತಾವೇನು ಮಾಡಬೇಕು, ಉತ್ತರಗಳನ್ನು ಬರೀಲಿಕ್ಕೆ ಹೇಳಿದ್ದಾರೆ. ಇಪ್ಪತ್ತೊಂದನೇ ಪ್ರಶ್ನೆ, ಕಳಿಂಗ ಯುದ್ಧದ ಪರಿಣಾಮಗಳು ಬರಿಬೇಕು ಅಥವಾ ಕನಿಷ್ಕನ ಧಾರ್ಮಿಕ ಸಾಧನೆಗಳನ್ನು ಬರಿಬೇಕು ಎರಡು ಅಂಕಕ್ಕೆ. ಮುಂದೆ ಕೈಲಾಸನಾಥ ದೇವಾಲಯ ಎಲ್ಲೋರದ ಕುರಿತು ಬರಿಬೇಕು ಅಥವಾ ಕೆರೆಗಳನ್ನು ನಾವು ಸಂರಕ್ಷಿಸಬೇಕು ಏಕೆ ಅಂತ ಕೇಳಿದ್ದಾರೆ. ಚೋಳರು ಉತ್ತಮವಾದ ಗ್ರಾಮಾಡಳಿತ ವ್ಯವಸ್ಥೆ ಹೊಂದಿದರು, ಈ ಹೇಳಿಕೆ ಸಮರ್ಥನೆ ಮಾಡಬೇಕು ಅಥವಾ ನಾವು ಐತಿಹಾಸಿಕ ಸ್ಮಾರಕಗಳನ್ನು ಸಂರಕ್ಷಿಸಬೇಕು ಏಕೆ ಅನ್ನೋ ಹೇಳಿಕೆಯನ್ನು ಸಮರ್ಥಿಸಬೇಕು. ನಗರ ಪಾಲಿಕೆಗಳಿಂದ ದೊರೆಯುವ ಸೌಲಭ್ಯಗಳನ್ನು ಪಟ್ಟಿ ಮಾಡಿ ಅಥವಾ ಗ್ರಾಮ ಪಂಚಾಯಿತಿಯಿಂದ ದೊರೆಯುವ ಸೌಲಭ್ಯಗಳನ್ನು ಪಟ್ಟಿ ಮಾಡಿ. ಪರಿಸರ ಮಾಲಿನ್ಯದ ವಿಧಗಳನ್ನು ತಿಳಿಸಬೇಕು ಅಥವಾ ಈ ಕೆಳಗಿನ ಚಿತ್ರದಲ್ಲಿರುವ ಜಲಪ್ರಪಾತವನ್ನು ಜಲಪಾತ ಯಾವುದು ಅಂತ ತಾವೇನು ಮಾಡಬೇಕು, ಬರಿಬೇಕು. ಯಾವ ನದಿ ಈ ಜಲಪಾತವನ್ನು ಸೃಷ್ಟಿಸಿದೆ ಅಂತಲೂ ಕೂಡ ಕೇಳಿದ್ದಾರೆ. ಗುಪ್ತರ ಕಾಲದ ಸಾಹಿತ್ಯ ಕೊಡುಗೆಗಳಾವವು ಅಥವಾ ವರ್ಧನರ ಆಡಳಿತ ವ್ಯವಸ್ಥೆಗಳ ಕುರಿತು ಬರ್ಲಿಕ್ಕೆ ಹೇಳಿದ್ದಾರೆ. ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾದ ದೇವಾಲಯಗಳು ಯಾವುವು ಅಥವಾ ಶಬ್ದ ಮಾಲಿನ್ಯದ ಮೂಲಗಳು ಯಾವುವು ಅಂತ ಮೂರಂಕಕ್ಕೆ ಕೇಳಿದ್ದಾರೆ. ಕಡೆ ಪ್ರಶ್ನೆ, ದಕ್ಷಿಣ ಭಾರತದ ಭೂಪಟವನ್ನು ತೆಗಿಬೇಕು. ಬನವಾಸಿ, ಶ್ರವಣಬೆಳಗೊಳ, ತಲಕಾಡುಗಳನ್ನು ತಾವೇನು ಮಾಡಬೇಕು, ಗುರುತಿಸಬೇಕು. ಅಥವಾ ಭಾರತದ ಭೂಪಟವನ್ನು ತೆಗಿಬೇಕು, ಅದರಲ್ಲಿ ನಾಸಿಕ್, ಬ್ರೋಚ ಮತ್ತು ಭಟ್ಕಳಗಳನ್ನು ತಾವೇನು ಮಾಡಬೇಕಾಗ್ತದೆ, ಗುರುತಿಸಬೇಕಾಗ್ತದೆ ಅನ್ನೋದನ್ನು ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ. ನಾವು ಇದರೆಲ್ಲ ಉತ್ತರಗಳನ್ನು ನಿಮಗೆ ಅಪ್ಡೇಟ್ ಮಾಡ್ತೀವಿ. ಅಷ್ಟೇ ಅಲ್ಲದೆ ಇದೇ ತನಾಗಿರ್ತಕ್ಕಂಥ ಮತ್ತಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ತಯಾರಿಸಿ ನಿಮ್ಮನ್ನು ಪ್ರಿಪ್ರೇಷನನ್ನು ಮಾಡಿಸ್ತೀವಿ ಅಂತ ಹೇಳ್ತಾ, ಸೊ ಸಿಗ್ತೀನಿ ವಿದ್ಯಾರ್ಥಿಗಳೇ ವಿಜ್ಞಾನ ವಿಷಯದ ಕ್ವಶನ್ ಪೇಪರ್ ವಿಡಿಯೋದಲ್ಲಿ. Video like.